ಮಳೆಗಾಲ ಆರಂಭವಾಗುವ ಮುನ್ನ ಒಳಚರಂಡಿ ಹಾಗೂ ನಗರದಲ್ಲಿನ ನಾಲಾಗಳನ್ನು ಶುಚಿಗೊಳಿಸಿ ಆರಂಭಗೊಂಡಿರುವ ಕಾಮಗಾರಿಕೆಗಳನ್ನು ಪೂರ್ಣಗೊಳಿಸಬೇಕು ಎಂದು Mayor Mangesh Pawar ಸೂಚನೆ ನೀಡಿದರು. ಬುಧವಾರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಮಳೆಗಾಲದ ಸಮಸ್ಯೆ ಬಗೆಹರಿಸುವ ಸಲುವಾಗಿ ಕರೆಯಲಾದ ಪಕ್ಷಾತೀತ ತುರ್ತು ಸಭೆಯಲ್ಲಿ ಅವರು ಮಾತನಾಡಿದರು. ಮಳೆಗಾಲ ಆರಂಭವಾಗುವ ಮುನ್ನ ಪಾಲಿಕೆ ಸದಸ್ಯರ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲಿ ಸಮಸ್ಯೆ ಇದೆಯೋ ಅದನ್ನು ಪೂರ್ಣಗೊಳಿಸಬೇಕು ಎಂದರು.
तो वो बताएंगे कि क्या कर सकते हैं। और हम अभी क्या हुआ था कि जहाँ पे नाला वगैरह सब क्लीनिंग वगैरह चल रहा है, वो प्रॉपरली हुआ है क्या नहीं, और कई गटर्स जो है जो बारिश के समय भर के वो चोकअप होकर ऊपर से पानी जाता है, वो ऐसे सब आज चर्चा हुई है। फिर भी हम आप लोगों के साथ जो भी आपका समस्या रहता है वो इनके तक पहुंचाना और हम भी सुनना, मतलब उसको फॉलोअप लेना है, ये, ये इसीलिए आज हमने मीटिंग बुलाई थी। मतलब सब सबके साथ में एक बात करेंगे और
ಪಾಲಿಕೆಯ ಕಾಂಗ್ರೆಸ್ ಸದಸ್ಯ ರಿಯಾಜ್ ಕಿಲೇದಾರ್ ಮಾತನಾಡಿ, ನನ್ನ ವಾರ್ಡ್ನಲ್ಲಿ ಸುಮಾರು ನೂರ ಐವತ್ತು ಮನೆಗಳಿಗೆ ಮಳೆಗಾಲದಲ್ಲಿ ನೀರು ನುಗ್ಗುತ್ತವೆ. ಇಂಜಿನಿಯರ್ ಅವರಿಗೆ ಸಮಸ್ಯೆಯ ಬಗ್ಗೆ ಅಧಿಕಾರ ಇಲ್ಲ ಎಂದು ಹೇಳುತ್ತಾರೆ. ಈ ಸಮಸ್ಯೆಗೆ ಮುಕ್ತಿ ನೀಡಬೇಕೆಂದು ತಿಳಿಸಿದರು. ಬಿಜೆಪಿ ಸದಸ್ಯೆ ವೀಣಾ ವಿಜಾಪುರೆ ಮಾತನಾಡಿ, ಗಣೇಶ್ ನಗರದಲ್ಲಿ ಒಳಚರಂಡಿ ಕಾಮಗಾರಿಗೆ ಅನುಮೋದನೆ ನೀಡಿ ಎರಡು ವರ್ಷ ಕಳೆದರೂ ಇಲ್ಲಿಯವರೆಗೂ ಕಾಮಗಾರಿಗೆ ಆರಂಭವಾಗಿಲ್ಲ ಎಂದು ದೂರಿದರು. ಬಿಜೆಪಿ ಸದಸ್ಯ ಶ್ರೇಯಸ್ ನೌಕಾಡಿ ಮಾತನಾಡಿ, ಸಾಯಿ ಹಾಲ್ ಬಳಿ ನಾಲಾ ಇತ್ತು, ಈಗ ಅದನ್ನು ಅತಿಕ್ರಮಣ ಮಾಡಿಕೊಂಡು ನಾಲಾ ಮಾಯವಾಗಿದೆ. ಇದರಿಂದ ಮಳೆಯ ನೀರು ಮನೆಗೆ ನುಗ್ಗಿ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಇದರ ಸರ್ವೆ ಕಾರ್ಯ ಮಾಡಿ ನಾಲೆಯನ್ನ ಶುಚಿಗೊಳಿಸಬೇಕು ಎಂದು ಹೇಳಿದರು.
ಒಳಗೆ ಹೋಗ್ತಿದ್ರ ಅದ್ರ ನಾವು ಇಷ್ಟು ಒಳಗೆ ಇಳಿದು ಬಿಡ್ತೀರ. ಅಲ್ಲಿ ಇಳಿದ್ರ ಅಂದ್ರೆ ಸ್ಮಾರ್ಟ್ ಸಿಟಿದವ್ರು ಕೆಲಸ ಮಾಡಿದ್ರಿ. ಅದ್ರಿ ಫುಟ್ಪಾತ್ ಒಳಗೆ ಐತ್ಲ ರೀ, ಬೇಕಾದ್ರೆ ವಿಡಿಯೋ ಐತ್ರಿ, ತೋರಿಸ್ತೇನೆ ರೀ ಮೇಡಮ್ ನಿಮ್ಗೆ. ನಾ ಇಲ್ಲಿ ಬೆನ್ನ ಹತ್ತೀನಿ ರೀ. ಅದಕ್ಕೆ ಸರ್ ನಮ್ಗೊಂದು ರಿಕ್ವೆಸ್ಟ್ ಐತಿ ಪೂಜ್ಯ ಮಹಾಪೌರಲ್ಲಿ ಸರ್, ದಯವಿಟ್ಟು ಒಂದ್ಸಲ ಅವ್ರಿಗೆ ಮೀಟಿಂಗ್ ಕರ್ರಿ. ನಿಮ್ದು ಮಹಾನಗರ ಪಾಲಿಕೆದು ಕಮ್ಮಿ ಕಮ್ಮಿ ಎಂಟರಿಂದ ಹತ್ತು ಕೋಟಿ ರೂಪಾಯಿ ನೀವು ಇನ್ನು ಮುಂದೆ ಕೆಲಸ ಮಾಡೋದು ಹತ್ತಿದ್ರೆ ಆನಿ ಬಿಟ್ಟುಗಾರಿಗೆ ಅವ್ರ ಅದು ಊಟ ಹಾಕಕ್ಕೆ ಆಗಂಗಿಲ್ಲ, ನಮ್ಮ ಕಡೆ ತಾಕತ್ತಿಲ್ಲ. ಅದು ಏನೈತ್ರಲ್ಲ ಅದ್ರದ್ದು ಊಟ ಐತ್ಲ ನಿಮ್ಗೆ ಹತ್ತು ಕೋಟಿ ರೂಪಾಯಿ ತನಕ ಐತ್ಲ ಅವ್ರು ಕೆಲಸ ಮಾಡ್ಬೇಕಾಗೈತ್ರಿ. ಆಲ್ರೆಡಿ ಅಲ್ಲಿನ ಕಂಪ್ಲೀಟ್ ಮಾಡಿದೀನಿ. ಎಷ್ಟೋ ವರ್ಕ್ಗಳು ಐತ್ಲ ರೀ, ಪೀರಿಯಡ್ ಮುಗಿಗಿಂತ ಪೈಲಾನ ರಸ್ತೆಗಳು ಬಾದಾಗ್ಯಾವ್ರಿ ಅವು. ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದಕ್ಕೆ ನಂಗೆ ಉತ್ತರ ಕೊಟ್ರ ಅವ್ರ, ಇಲ್ಲ ಇದು ಕಾಂಟ್ರಾಕ್ಟರ್ ತಪ್ಪು ಮಾಡ್ಯಾನು, ಅವಾಗ ನಾವು ಕಡೆಯಿಂದ ಕೆಲಸ ಮಾಡಿಸ್ತೀವಿ ಅಂತ ಹೇಳಿ. ಆದ್ರೆ ಇನ್ನದಕ್ಕ ಮಾಡ್ಸತಿಲ್ರಿ. ಅದಕ್ಕೊಂದ್ಸಲ ಅವ್ರದ್ದು ಸ್ಪೆಷಲ್ ಮೀಟಿಂಗ್ ಕರಿ ಸರ್ ದಯವಿಟ್ಟು ರೀ. ಕರೆದ್ರೆ ಅಂದ್ರೆ ಎಲ್ಲ ನಿಮ್ಗೆ ಅಷ್ಟು ರೊಕ್ಕ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಉಳಿತೈತೆ ನೋಡ್ರಿ ಸರ್, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇಲ್ಲ ನಮ್ಮ ಕಾರ್ಪೊರೇಟ್ ಸುತ್ತಮುತ್ತಲು ತೋರಿಸ್ತೇನೆ ರೀ, ಮಾಂತೇಶ್ನಗರ ತೋರಿಸ್ತೇನೆ ರೀ, ನಮ್ದು ಲೌಡಲ್ ಸ್ಕೂಲ್ ಎದುರಿಗೆ ರೀ. ಅದು ರೋಡ್ ಮಾಡಿ ಎಂಟು ತಿಂಗಳದಾಗ ಬಾಧ ಐತ್ರಿ. ಅವ್ರಿಗೆ ನಾನು ಲೆಟರ್ ಕೊಟ್ಟೇನಿ, ಕೊಟ್ಟಾದ ಕೂಡಲೇ ಅವ್ರು ಅದಕ್ಕೆ ಉತ್ತರ ಕೊಟ್ಟರು, ಇಲ್ಲ ಇದು ನಾವು ಕಾಂಟ್ರಾಕ್ಟ್ ಕಡೆಯಿಂದ ಹೇಳಿ ಮಾಡಿಸ್ತೀವಿ ಅಂತ ಹೇಳಿ ಹೆಸರಿಗೆ ಅಂತ ಹೇಳಿ ಅಂದ್ರೆ ಸ್ವಲ್ಪ ಡಂಬರ್ ಹಾಕಿದ್ರಿ ಮ್ಯಾಗ. ಆದ್ರೆ ಅವು ಅವಾಗನ ಎಂಟು ತಿಂಗಳು ಒಳಗೆ ರೀ. ಮತ್ತೆ ಅದ್ರದ್ದು ಅವ್ರು ನಂಗೆ ಇದನ್ನು ಕೊಟ್ರೆ ಲೈಬಿಲಿಟಿ ಪೀರಿಯಡ್ ಎರಡು ವರ್ಷ ಐತೆ ಅಂತ ಹೇಳ್ರಿ. ಆದ್ರೆ ಎಂಟು ತಿಂಗಳದಾಗ ಬಾಧ ಆಗಿದೆ ಇದು ನಾ ಪ್ರೂಫ್ ಕೊಡ್ತೀನಿ ನಿಮ್ಗೆ. ಅದಕ್ಕೆ ದಯವಿಟ್ಟು ಒಂದ್ಸಲ ಅವ್ರಿಗೆ ಸ್ಪೆಷಲ್ ಮೀಟಿಂಗ್ ಕರಿ ಸರ್. ಅವ್ರು ಎಲ್ಲೆಲ್ಲಿ ಕೆಲಸ ಮಾಡಿರಲ್ಲ ರೀ, ಫುಟ್ಪಾತ್ ವರ್ಕ್ ಏನೂ ಇಲ್ಲ ಇಲ್ಲ ಸರ್. ನೋಡ್ರಿ, ಫುಟ್ಪಾತ್ ನಾವು ಮಾಡಿದಾಗ ಮಂದಿ ಐತ್ಲ ರೀ, ಇವನ್ಲಿ ನಡ್ಕೊಂಡು ಹೋಗ್ಬೇಕ್ರಿ ಕಣ್ಣು ಮುಚ್ಚಿ. ಆದ್ರೆ ಇಲ್ಲಿ ನೀವು ಕಣ್ ತೆಗೆದು ಹೋದ್ರೂ ಬೀಳ್ತೀರಿ. ಯಾಕಂದ್ರೆ ಫುಟ್ಪಾತ್ಗಳು ರೀ ಒಂದ್ರೊಂದು ಇಂಟರ್ಲಾಕ್ ಆಗ್ಬೇಕ್ರಿ. ಇಲ್ಲಿ ಹಿಂಗಿಲ್ರಿ, ಒಂದು ಮ್ಯಾಗ ರೀ ಒಂದ್ ಕೆಳಗೆ ಹಿಂಗದು ಅದ, ಮಂದಿ ಎಡಿ ಬೀಳ್ತಾರ್ರಿ. ಅದಕ್ಕೆ ನೀವು ಸರ್ವೆ ಮಾಡಿ ನಾವು ಕಣ್ಣಾರಿ ತೋರಿಸ್ತೇನೆ ರೀ ನಿಮ್ಗೆ. ಒಂದ್ ವೇಳೆ ಇದ್ದಿಲ್ಲ ಅಂದ್ರೆ ನನ್ನ ಮ್ಯಾಗ ನೀವು ಕ್ರಮ ತೊಗೊಂಬಿಡ್ರಿ ಸರ್, ನಾ ಸುಳ್ಳು ಹೇಳಿ ಅಂತ ಹೇಳಿ.
ಅಷ್ಟು ಇದ್ರಲ್ಲಿ ಹೇಳತ್ತೀನಿ. ಅದಕ್ಕೆ ದಯವಿಟ್ಟು ಒಂದ್ಸಲ ಅವ್ರಿಗೆ ಮೀಟಿಂಗ್ ಕರೀ ಸರ್. ತಾವು ಬೇಕಾದ್ರೆ ಪೆಲ್ಲ ಇನ್ಸ್ಪೆಕ್ಷನ್ ಮಾಡ್ರಿ, ನಿಮ್ಗೆ ಎಲ್ಲೆಲ್ಲಿ ಏನೇನು ಮಾಡ್ರಿ ತೋರಿಸ್ತೇನೆ ರೀ. ಆಮೇಲೆ ದಯವಿಟ್ಟು ನೀವು ಅವ್ರಿಗೆ ಮೀಟಿಂಗ್ ಕರೆದು ಅವ್ರ ಕಡೆಯಿಂದ ವಾಪಸ್ ಮಾಡತ್ತೆ ಸರ್. ಇದು ತಮ್ಮೊಂದು ಹಂಬಲಿ ರಿಕ್ವೆಸ್ಟ್ ಸರ್ ನನ್ನ ಕಡೆಯಿಂದ. ಮತ್ತೆ ಅದ ನಮ್ಮಲ್ಲೇ ತೋರಿಸ್ ಇಲ್ಲ, ನಮ್ಮಲ್ಲಿ ಬಿಡುಲ್ಲ ರೀ, ಅಲ್ಲಿ ಬಿಡುನ್ರಿ, ಪ್ರಾಣಿ ಬಿಡುಲ್ಲ ರೀ ಅಲ್ಲಿ.
ನಾಮನಿರ್ದೇಶಿತ ಸದಸ್ಯ ಮುಸ್ತಾಕ್ ಮಾತನಾಡಿ, ಆಶ್ರಯ ಕಾಲೋನಿಯಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲದೆ ಜನರು ರಾತ್ರಿ ವೇಳೆ ಹೊರಗಡೆ ಹೋಗುತ್ತಾರೆ. ಇಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಬೇಕೆಂದು ಸಭೆಗೆ ತಿಳಿಸಿದರು. ಬಿಜೆಪಿ ಸದಸ್ಯ ಗಿರೀಶ್ ದೋಂಗಡಿ ಮಾತನಾಡಿ, ನಗರದಲ್ಲಿ ಒಳಚರಂಡಿ ಸಮಸ್ಯೆ ಸಾಕಷ್ಟು ಇದೆ. ನಾಲಾ ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಒಳಚರಂಡಿ ಸಮಸ್ಯೆ ಸಾಕಷ್ಟು ಇದೆ. ಕುಡಿಯುವ ನೀರಿನಲ್ಲಿ ಮಿಶ್ರಿತವಾಗುತ್ತಿದೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದರು. ಕಾಂಗ್ರೆಸ್ ಸದಸ್ಯ ಬಸವರಾಜ್ ಮೋದ್ಗೇಕರ್ ಮಾತನಾಡಿ, ಬಸವನಕುರ್ಚಿ ಗ್ರಾಮದಲ್ಲಿ ನಾಲಾ ಸಮಸ್ಯೆ ಹೆಚ್ಚಿದೆ. ಕೆಲವರು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಅದನ್ನು ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಮಳೆಗಾಲದಲ್ಲಿ ಸಾಕಷ್ಟು ಸಮಸ್ಯೆ ಎದುರಾಗುತ್ತದೆ ಎಂದರು. ಪಾಲಿಕೆಯ ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿ ಮಾತನಾಡಿ, ಮಳೆಗಾಲದ ಸಮಸ್ಯೆ ಆಲಿಸಲು ಪಾಲಿಕೆಯಲ್ಲಿ ಐವತ್ತು ಲಕ್ಷ ರೂಪಾಯಿ ಅನುದಾನ ಇದೆ. ಅಗತ್ಯ ಬಿದ್ದ ವಾರ್ಡ್ಗಳಿಗೆ ಆದ್ಯತೆ ನೀಡಿ ಪರಿಹಾರ ಕಲ್ಪಿಸುವ ಯೋಜನೆಯನ್ನು ಅಧಿಕಾರಿಗಳು ಮಾಡಬೇಕು ಎಂದರು. ದಿನೇಶ್ ನಾಸಿಪುಡಿ ಮಾತನಾಡಿ, ಸ್ಮಾರ್ಟ್ ಸಿಟಿಯಿಂದ ಮಾಡಿರುವ ಉದ್ಯಾನವನಗಳು ಸಂಪೂರ್ಣ ಹಾಳಾಗಿದೆ. ಅವರನ್ನ ಸಭೆಗೆ ಕರೆದು ಎಷ್ಟು ಉದ್ಯಾನವನ ಹಾಳಾಗಿವೆ ಎನ್ನುವ ಪ್ರಶ್ನೆ ಮಾಡಬೇಕು ಎಂದರು.
ಹೇಳಿದಾರ್ರಿ ಅದು ಮಾಡ್ಕೊಡೋದು. ಇಲ್ಲ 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 ಮೇಡಮ್ ಮೇಡಮ್ ಈಗ ಕೊಡ್ಬೇಡ್ರಿ, ಅಪೋಸ್ ಮಾಡಿಲ್ಲ, ಯಾರು ಯಾರು ಅಪೋಸ್ ಮಾಡಿಲ್ರಿ. ಡ್ಯಾಮೇಜ್ ಆಗಿತ್ತು, ಅದು ಎಲ್ಲಿ ಬಿಟ್ಟಿತ್ತು ಗೊತ್ತಿಲ್ಲ ಅದು ನಾಲ. ಆ ಸ್ವಲ್ಪ ಸರ್ ಮೇಡಮ್ ಮಾಡ್ಕೊಡ್ಬೇಕ್ರಿ ಮೇಡಮ್, ಕಮಿಷನರ್ ಮೇಡಮ್.
ಲಾಸ್ಟ್ ಟೈಮ್ ಇದ್ರದ್ದು ಫಂಡ್ ಇತ್ರಿ, ಅದು ಲೆಟರ್ ಆಲ್ರೆಡಿ ಅಲ್ಲಿ ಜನ ಅಲ್ಲಿ ಅಪೋಸ್ ಮಾಡಿದ್ದಕ್ಕೆ ನನ್ನ ಅದನ್ನ ಅಪ್ರೂವಲ್ ಕ್ಯಾನ್ಸಲ್ ಆಗಿತ್ತು ಎಸ್ ಡಬ್ಲ್ಯೂ ಎಂ ರೀ.
ಇಲ್ಲ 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 ಮೇಡಮ್,
ಹೀಗಾಗಿ ಅದನ್ನಷ್ಟು ನೋಡಿ ನೀವು ಅಲ್ಲಿ ಅವರೆಲ್ಲ ಜನ ಹ್ಞೂ ಅಂತಂದ್ರೆ ಮಾಡಕ್ಕಂತ.
ಒನ್ ಮಿನಿಟ್ ಒನ್ ಮಿನಿಟ್ ನೋಡಿ ಸರ್,
ಈಗ ನನಗೆ ಮಾತ್ರ ಅಲ್ಲಿ ಜನ ನಮ್ಗೆ ಬೇಡ ಅಂತ ಹೇಳಿದಾರ.
ನಾ ಎಲ್- ಎಲ್ಲಿಂದ ಕಾರ್ಪೊರೇಷನ್ ಅವ್ರ ಬರೋಬರ್ ಸರಿ ಇದ ಸರಿ ಮಾಡಿಕೊಟ್ಟಿಲ್ಲ ಅವ್ರ. ಅದ್ ಮಾತ್ರ ಡ್ಯಾಮೇಜ್ ಆಗಿತ್ರಿ ಅದು.
ಅಲ್ಲಿ ಆಕ್ಚುಲಿ ಜಾಗನೂ ಪ್ರಪೋಸಲ್ ಇತ್ರಿ ಮ್ಯಾಮ್, ತೋರ್ಸಿದ್ವಿ ನಾವು. ಅಲ್ಲಿ ಜನ ಎಲ್ಲರೂ ಟೋಟಲ್ ಜಾಗ ಇಲ್ಲದಕ್ಕೆ ಅದನ್ನ ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ಫಂಡ್ ಹಾಕಿದ್ದೈತ್ರಿ ಅದನ್ನ.
ಅದೇನು ಗೊತ್ತಿಲ್ಲ ಮೇಡಮ್, ಡ್ಯಾಮೇಜ್ ಆಗ್ತಿ.
ನಾವು ಮಾತಾಡ್ಬೇಕಂದ್ರೆ ಕೋಆರ್ಡಿನೇಟ್ ಮಾಡ್ಕೊಂಡು ಇಬ್ರು ಕೂಡಿ ಮಾಡಿಸ್ತೇವೆ.
ಮೇಡಮ್, ಇದೇನಾಯ್ತು ಶೌಚಾಲಯ? ಹೇಳ್ರಿ ಹೇಳ್ರಿ, ಮುಜುಮೆ ಬೋಲಿ ನೀವು ಹೇಳ್ತಾ. ನಾಲ್ಕು ವಾರ ಇಲ್ಲಿ ರೋಡ, ಗಟರ, ಗಾರ್ಡನ್, ಬಿಡನ್ ಎಲ್ಲ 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 ಏನ್ ಬೇಕು ಮಂದಿ ಎಲ್ಲ ಮಾಡ್ಕೊಟ್ಟಿದ್ದಾರೆ ಸರ್. ನಿಮಗ ವರ್ಕ್ ಮಾಡಕ್ ಆಗಲ್ರಿ. ಬಂದ ಗಟರ್ ಸ್ವಚ್ಛ ಮಾಡೋದ, ಇದ್ ಮಾಡೋದ, ಏನು ಮಾಡಕ್ ಆಗಲ್ರಿ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಕೆಲಸ ಮಾಡಿದಾರಲ್ಲ ನಮ್ಮ ಇದ್ರಾಗ ವಾರ್ಡದಾಗ ಬಂದ್ ನೋಡ್ರಿ, ಖಾಲಿ ಹಿಂಗ್ ಮಾಡಕ್ ಕೊಟ್ಟಿದಾರ ನಮಗ ಅಕ್ಕಾರ. ನೀವು ಮೇಂಟೆನೆನ್ಸ್ ಮಾಡಕ್ ಆಗಲ್ರಿ. ನಿಮಗ್ ಹೇಳ್ರ ಈಗ ನಾವ್ ಏನಾದ್ರು ಹೇಳ್ರ ಮೇಡಮ್ ಹೆಸರು ಬಾದ ಲಕ್ಷ್ಮೀ ಹೆಬ್ಬಾಳ್ಕರ್, ಏ ಕೆಲಸ ಇಲ್ಲ, ಏನಿಲ್ಲ ಇಲ್ಲ. ನಾವ್ ಯಾರು ಕೇಳೋದು ಹೇಳ್ರಿ ಸರ್. ಹಾ.
ಮುಸ್ತಾಕ್ ಮುಸ್ತಾಕ್ ಭಾಯ್,
ಫಿಫ್ಟಿ ಏಟ್ ಐತ್ರಿ, ಬರೋಬರ್ ಐತಿ, ನಮಗೂ ಸಿಕ್ಕೈತಿ ರೊಕ್ಕ, ನಾವ್ ಮಾತಾಡ್ತಾರ ರೀ. ನಮ್ ಕೆಲಸ ಯಾರ್ ಮಾಡ್ಕೊಡಾರ ಹೇಳ್ರಿ.
ಎಲ್ಲ.
ಹಾ, ಕೊಡ್ರಿ, ಆನ್ಸರ್ ಕೊಡ್ರಿ.
ಉಪಮೇಯರ್ ವಾಣಿ ಜೋಶಿ, ಪಾಲಿಕೆ ವಿಪಕ್ಷದ ನಾಯಕ ಮುಜಮ್ಮಿಲ್ ಡೋನಿ, ಪಾಲಿಕೆ ಆಯುಕ್ತೆ ಶುಭಬಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.